ಸ್ನೇಹಿತರೆ ನಮಸ್ಕಾರ, ನಾನು ವಿಜಯ ರಾಜೇಶ್, ಕೆ we are ಟಾಕ್ಸ್ಗೆ ನಿಮಗೆ ಸುಸ್ವಾಗತ. ನಾನು ಈ ದಿನ ನಿಮ್ಮ ಮುಂದೆ ತೆಗೆದುಕೊಂಡು ಬರುವಂಥ ವಿಚಾರ ಶೇರ್ಸ್ ಮತ್ತು ಸ್ಟಾಕಲ್ಲಿ ಇನ್ವೆಸ್ಟ್ಮೆಂಟ್. ನನ್ನ ಬಹಳ ಒಬ್ಬ ಕ್ಲೋಸ್ ಫ್ರೆಂಡ್ ಒಬ್ಬರು ಒಂದ್ಸಲಿ ಫೋನ್ ಮಾಡಿ ಹೇಳಿದ್ರು, ನಾನು ಬ್ಯಾಂಕಲ್ಲಿ ಎಫ್ ಡಿ ಇಡಕ್ಕೆ ಹೋಗಿದ್ದೆ ಐವತ್ತು ಲಕ್ಷ ನನ್ನ ಮಗಳ ಮದುವೆಗೋಸ್ಕರ ಅಂತ. ಆದರೆ ಅಲ್ಲಿ ಮ್ಯಾನೇಜರ್ ಹೇಳಿದ್ರು, ನೀವು ಮ್ಯೂಚುವಲ್ ಫಂಡ್ಸಲ್ಲಿ ಇನ್ವೆಸ್ಟ್ ಮಾಡಿ, ಆರು ತಿಂಗಳಲ್ಲಿ ನಿಮಗೆ ಹತ್ತಿಪ್ಪತ್ತು ಲಕ್ಷ ರೂಪಾಯಿ ಲಾಭ ಬರುತ್ತೆ ಅಂತ. ಅದೇ ರೀತಿ ಇನ್ವೆಸ್ಟ್ ಮಾಡಿದೆ. ಈಗ ನನ್ನ ಮದುವೆ ಸಮಯದಲ್ಲಿ ವಿಡ್ರಾ ಮಾಡೋಕ್ಕೆ ಹೋದರೆ ಬರೀ ನಲವತ್ತೈದು ಲಕ್ಷ ಆಗಿದೆ, ಇದಕ್ಕೆ ನಾನು ಮ್ಯಾನೇಜರ್ ಮೇಲೆ ಕೇಸ್ ಹಾಕಬೇಕು ಅಂತ ಹೇಳಿದ್ರು. ಅದಕ್ಕೆ ನಾನು ಹೇಳಿದೆ, ಇಲ್ಲ, ನೀವು ಬೇ ಬಹಳಷ್ಟು ಫಾರಮ್ಗಳಿಗೆ ಸೈನ್ ಮಾಡಿರ್ತೀರ, ಯಾರನ್ನೂ ರೆಸ್ಪಾನ್ಸಿಬಲ್ ಮಾಡೋಕ್ಕಾಗಲ್ಲ ಅಂತ. ನಾನು ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ಸ್ಟಾಕ್ ಮತ್ತು ಶೇರ್ಸ್ ಅನ್ನು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡೋದು ಇವತ್ತಿನ ದಿನದಲ್ಲಿ ಒಂದು ರೀತಿಯ ಫ್ಯಾಷನ್ ಆಗಿದೆ ಮತ್ತು ಅವಸರದ ನಿರ್ಧಾರ ಆಗಿದೆ. ಬಹಳಷ್ಟು ಜನ ಆಫೀಸಿಗೆ ಬರೋರು ನನ್ನನ್ನು ಕೇಳ್ತಾರೆ, ನಿಮ್ಮ ಹತ್ರ ಯಾಕೆ ಡಿಮ್ಯಾಟ್ ಇಲ್ಲ, ಡಿಮ್ಯಾಟ್ ಅಕೌಂಟ್ ಮಾಡಿಲ್ಲ ನೀವು, ನಿಮ್ಗೆ ಇಷ್ಟೊಂದು ಬ್ಯಾಲೆನ್ಸ್ ಶೀಟ್ ಬಗ್ಗೆ ಶೇರ್ಸ್ ಬಗ್ಗೆ ಜ್ಞಾನ ಇದೆ, ಆದರೂ ನೀವು ಯಾಕೆ ಇನ್ವೆಸ್ಟ್ ಮಾಡ್ತಾ ಇಲ್ಲ ಅಂತ. ಸ್ನೇಹಿತರೆ, ನನ್ನ ವೈಯಕ್ತಿಕ ಅಭಿಪ್ರಾಯ ಏನಪ್ಪ ಅಂತಂದರೆ, ಈ ಸ್ಟಾಕ್ ಅಂಡ್ ಶೇರ್ಸಲ್ಲಿ ನೀವು ಮಾಹಿತಿ ಇಲ್ಲದೆ ಹೂಡಿಕೆ ಮಾಡೋದು ಇಸ್ಪಿಟ್ ಆಟ ಆಡ್ದಂಗೆ. ಅಂದರೆ ಐದು ಜನ ಸೇರಿ ಇಸ್ಪಿಟ್ ಆಟ ಆಡಿದ್ರೆ ನಾಲ್ಕು ಜನ ಸೋಲ್ತಾರೆ, ಒಬ್ಬರು ಗೆಲ್ತಾರೆ. ಹಾಗಾಗಿ ಅಲ್ಲಿ ಹೊಸದಾಗಿ ಹಣದ ಹರಿವೇನಿರೋದಿಲ್ಲ, ನಾಲ್ಕು ಜನ ಕಳ್ಕೊಂಡ್ರೆ ಒಬ್ರು ಗೆಲ್ಲೋದಕ್ಕೆ ಸಾಧ್ಯ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಹಾಗಾದರೆ ಸ್ಟಾಕ್ ಅಂಡ್ ಶೇರ್ಸಲ್ಲಿ ಇನ್ವೆಸ್ಟ್ ಮಾಡಬಾರ್ದಾ? ಖಂಡಿತ ಮಾಡಬೇಕು, ಆದರೆ ನೀವು ತಿಳ್ಕೊಂಡು ಮಾಡಬೇಕು. ಯಾವುದ್ರಲ್ಲಿ ತಿಳ್ಕೊಬಾರ್ದು ಅಂತಂದರೆ, ನಿಮಗೆ ಬರುವಂಥ ವಾಟ್ಸಪ್ ಮೆಸೇಜ್ಗಳು, ಎಸ್ ಎಮ್ ಎಸ್ಗಳು, ಯಾರೋ ಹೇಳಿದ ಸ್ಟೋರಿಗಳು ಮತ್ತು ಫೇಸ್ಬುಕ್ಕಲ್ಲಿ ಬರುವಂಥ ಇಂಥ ಶೇರ್ಸ್ ಇವತ್ತು ಜಾಸ್ತಿ ಆಗಿಬಿಡುತ್ತೆ ಮತ್ತು ಕೆಲವು ಪ್ರೋಗ್ರಾಮ್ಗಳಲ್ಲಿ ನೀವು ಶೇರ್ಸಲ್ಲಿ ಹೂಡಿ ಒಂದು ಕೋಟಿ ಗಳಿಸಿ ಅಂತ ಹೇಳ್ತಾ ಮಾಡೋ ನೋಡೋ ಪ್ರೋಗ್ರಾಮ್ಗಳನ್ನು ನೋಡಿ ಅವಸರದಲ್ಲಿ ನೀವು ತೆಗೆದುಕೊಂಡ ನಿರ್ಣಯಗಳಲ್ಲಿ ಏನಾಗುತ್ತಪ್ಪ ಅಂತಂದರೆ, ಆ ನಾಲ್ಕು ಜನ ಸೋಲೋರು ನೀವಾಗ್ತೀರಾ, ಗೆಲ್ಲೋರು ಬೇರೆ ಆಗ್ತಾರೆ. ಸ್ನೇಹಿತರೆ, ಜಸ್ಟ್ ಒಂದು ಇಮ್ಯಾಜಿನ್ ಮಾಡ್ಕೊಳ್ಳಿ, ಈ ಶೇರ್ ಮಾರ್ಕೆಟ್ ಯಾವ ಥರ ಇದಾಗುತ್ತೆ, ಅಲ್ಲಿ ಒಂದೇ ದಿನದಲ್ಲಿ ಹೇಗೆ ನೀವು ಲಕ್ಷಾಂತರ ರೂಪಾಯಿ ಆದಾಯ ಗಳಿಸೋದಕ್ಕೆ ಹೇಗೆ ಸಾಧ್ಯ, ಅಲ್ಲಿ ಎಲ್ಲಿಂದ ಬರ್ತಾ ಇದೆ ದುಡ್ಡು? ಅಲ್ಲಿ ಲಕ್ಷಾಂತರ ಜನ ದುಡ್ಡು ಹಾಕ್ತಾ ಇದ್ದಾರೆ, ಸಾವಿರಾರು ಜನ ಲಾಭ ಮಾಡ್ತಾ ಇದ್ದಾರೆ. ಹಾಗಾಗಿ ನೀವು ಯಾವುದೇ ಒಂದು ರೀತಿಯ ಪ್ರಾಮಾಣಿಕವಾದ ಅಥವಾ ಸರಿಯಾದ ಮಾಹಿತಿ ಇಲ್ಲದೆ ದಯವಿಟ್ಟು ಶೇರ್ಗಳಲ್ಲಿ ಹೂಡಬೇಡಿ. ವಾರನ್ ಬಫೆಟ್ ಹೇಳ್ತಾರೆ, ನೀವು ಶೇರ್ಸಲ್ಲಿ ನೀವು ಹೂಡ್ತೀವಿ ಅಂತಂದರೆ ದೀರ್ಘಕಾಲಿಕ ನೀವು ಹೂಡಿಕೆದಾರರಾಗಿರಬೇಕು ಅಂತ ಹೇಳ್ತಾರೆ. ಅವ್ರು ಹೇಳೋ ಪ್ರಕಾರ ದೀರ್ಘಕಾಲಿಕ ಅಂದರೆ ಹತ್ತು ವರ್ಷ. ಅಂದರೆ ನೀವು ಷೇರು ಮಾರುಕಟ್ಟೆನಲ್ಲಿ ಹಣ ಹೂಡ್ತೀನಿ ಅಂದರೆ ಮೊದಲನೇದಾಗಿ ನೀವು ಷೇರು ಮಾರುಕಟ್ಟೆ ಬಗ್ಗೆ ತಿಳಿದುಕೊಳ್ಬೇಕು ಪ್ರಾಮಾಣಿಕವಾಗಿ. ಯಾರು ಹೇಳ್ತಾರೋ ಅವ್ರ ಮೂಲಕ ಮತ್ತು ನಿಮ್ಮ ಯಾರು ಅಡ್ವೈಸರ್ಸ್ ಇರ್ತಾರೋ ಅವರ ಮೇಲೆ ನಿಮಗೆ ವಿಶ್ವಾಸ ಇರಬೇಕು. ಎರಡನೇದು, ಈ ಡೇ ಟ್ರೇಡಿಂಗು ಮತ್ತು ಕಮ್ ಏನು ಕ futures and options, commodity trading ಅಂತ ದಿನಕ್ಕೆ ಮಾಡುವಂಥ ವ್ಯವಹಾರಗಳಲ್ಲೇ ನಿಮಗೆ ನಷ್ಟ ಜಾಸ್ತಿ ಇರುತ್ತೆ. ಅದನ್ನು ಬಹಳ ಹುಷಾರಾಗಿ ಮಾಡಬೇಕು.
ಒಳ್ಳೆಯ ಶೇರ್ಗಳನ್ನು ಆಯ್ಕೆ ಮಾಡ್ಕೋಬೇಕು, ದೀರ್ಘಕಾಲಕ್ಕೆ ಇಟ್ಕೋಬೇಕು, ಅದರಲ್ಲಿ ಖಂಡಿತವಾಗ್ಲೂ ನೀವು ಹಣ ಮಾಡ್ಬೋದು. ಇನ್ನು ಶೇರ್ಸ್ ಅಂಡ್ ಸ್ಟಾಕ್ಸು ಒಂದೇ, ಮ್ಯೂಚುವಲ್ ಫಂಡ್ಸು ಒಂದೇ. ನೀವು ಸ್ವಲ್ಪ ಅಡ್ವೆಂಚರಸ್ ಆಗಿದ್ದರೆ ಶೇರ್ಸ್ ಅಂಡ್ ಸ್ಟಾಕಲ್ಲಿ ವ್ಯವಹಾರ ಮಾಡಿ. ಇನ್ನು ಇಲ್ಲ ಬೇಡ, ನಾನು ಸ್ವಲ್ಪ ಯೋಚಿಸಿ ಮಾಡ್ತೀನಿ ಅಂತಂದರೆ ಮ್ಯೂಚುವಲ್ ಫಂಡ್ಸ್, ಒಳ್ಳೆ ಮ್ಯೂಚುವಲ್ ಫಂಡ್ಸಲ್ಲಿ ನೀವು ಹಣ ಹೂಡಿ, ಸಿಪ್ ಅಂತ ಹೇಳ್ತಾರೆ, ಸಿಸ್ಟಮೆಟಿಕ್ ಇನ್ವೆಸ್ಟ್ ಪ್ಲ್ಯಾನ್ ಅಂತ, ಅದರ ಮೂಲಕ ನೀವು ಹಣ ಹೂಡ್ಬೋದು. ಆದರೆ ಮತ್ತೆ ನೀವು ಯಾರ ಮೇಲೇನೂ ವಿಶ್ವಾಸ ಇಟ್ಟದಂಗೆ, ಯಾರನ್ನೂ ಕುರುಡಾಗಿ ನಂಬದಂಗೆ ನೀವು ಹಣನ ಹೂಡಿಕೆ ಮಾಡಬೇಕಾಗುತ್ತೆ. ಇನ್ನು ಈ ಷೇರು ಮಾರುಕಟ್ಟೆನಲ್ಲಿ ಅಥವಾ ಮ್ಯೂಚುವಲ್ ಫಂಡ್ಸಲ್ಲಿ ನೀವು ಮಾಡುವ ಆದಾಯಕ್ಕೆ ತೆರಿಗೆ ಇದೆ. ನೀವು ಲಿಸ್ಟೆಡ್ ಸೆಕ್ಯೂರಿಟೀಸ್ನಲ್ಲಿ ಏನಾದರೂ ಇನ್ವೆಸ್ಟ್ ಮಾಡಿ ಆದಾಯ ಏನಾದರೂ ಬಂತಪ್ಪ ಅಂತಂದರೆ ಅದು ಹನ್ನೆರಡು ತಿಂಗಳಿಗೆ ಮೇಲ್ಪಟ್ಟು ನೀವು ಆ ಶೇರ್ಸನ್ನು ಇಟ್ಕೊಂಡು ಮಾರಿದಾಗ ಏನಾಗುತ್ತೆ, ಅದನ್ನು ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಂತ ಹೇಳ್ತೀವಿ. ಆವಾಗ ನಿಮಗೆ ಹನ್ನೆರಡೂವರೆ ಪರ್ಸೆಂಟ್ ಟ್ಯಾಕ್ಸ್ ಇದೆ. ಅದಕ್ಕಿಂತ ಕಡಿಮೆ ಆದಾಗ ಏನಾಗುತ್ತೆ, ನಿಮಗೆ ಇಪ್ಪತ್ತು ಪರ್ಸೆಂಟ್ ಟ್ಯಾಕ್ಸ್ ಇರುತ್ತೆ. ಈ ಷೇರು ಮಾರುಕಟ್ಟೆ ಇರ್ಬೋದು, ಮ್ಯೂಚುವಲ್ ಫಂಡ್ ಇರ್ಬೋದು, ಇವುಗಳನ್ನು ನೀವು ಯೋಚಿಸಿ ಮತ್ತು ದೀರ್ಘಕಾಲಿಕ ಹೂಡಿಕೆ ಮಾಡಿದಾಗ ಮಾತ್ರ ನಿಮಗೆ ಅನುಕೂಲ ಆಗುತ್ತೆ ಹೊರತಾಗಲಿ ಯಾರ್ದೋ ಮಾತನ್ನು ನಂಬಿ ದಿನ ಬೆಳಗಾದರೆ ಅಥವಾ ರಾತ್ರಿ ಇನ್ವೆಸ್ಟ್ ಮಾಡಿ ಬೆಳಗಾದರೆ ನೀವು ಸಾಹುಕಾರ ಆಗಬೇಕು ಅಂತ ಕನಸನ್ನು ಇಟ್ಕೊಂಡು ಹಣ ಹಾಕಿದಾಗ ಏನಾಗುತ್ತೆ, ಖಂಡಿತ ನೀವು ನಷ್ಟಕ್ಕೆ ಒಳಗಾಗ್ತೀರಾ. ಹಾಗಾಗಿ ನೀವು ಷೇರು ಮಾರುಕಟ್ಟೆಯಲ್ಲಿ ಹಣ ಹೂಡುವ ಮುಂಚೆ ಒಮ್ಮೆ ಯೋಚಿಸಿ ನೋಡಿ, ಒಮ್ಮೆ ಸರಿಯಾದ ನಿಮಗೆ ಸಲಹೆ ಪಡೆದು ನೀವು ದೀರ್ಘಕಾಲಿಕವಾದ ಹೂಡಿಕೆಗಳನ್ನು ಮಾಡಿ. ಷೇರು ಮಾರುಕಟ್ಟೆಯಲ್ಲಿ ಹಣ ಹೂಡುವ ಮುಂಚೆ ನಿಮಗೆ ಆಸೆ ಇರಲಿ, ಆದರೆ ದುರಾಸೆ ಬೇಡ. ಯಾಕೆಂದರೆ ದುರಾಸೆಯೇ ದುಃಖಕ್ಕೆ ಮೂಲ ಆಗುತ್ತೆ. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್‌ಸ್ಕ್ರೈಬ್ ಮಾಡಿ.